ಐ ನ್ಯೂಸ್ಗೆ ಸ್ವಾಗತ ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ ನಮ್ಮ ಮುಖ್ಯಮಂತ್ರಿಗಳು ಎರಡು ಬಾರಿ ಇವತ್ತು ಇದ್ರ ಸಂಬಂಧಪಟ್ಟಂಗೆ ಮಾತಾಡಿದ್ದಾರೆ ಮೊದಲನೇದಾಗಿ ಅವ್ರು ಹೇಳಿರೋದು ಶಾಂತಿಯುತದಿಂದ ಇರಬೇಕು ಯುದ್ಧ ಬೇಡ ಅಂತ ಹೇಳಿದ್ದಾರೆ ಮತ್ತೆ ಮರನೇ ಮಾರನೇ ದಿವಸನೇ ಅವರು ಅವಕಾಶ ಇದ್ದರೆ ಯುದ್ಧ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ ಇವತ್ತು ಯುದ್ಧ ಮಾಡೋದರಿಂದ ಇವತ್ತು ಇದಕ್ಕೆ ಪರಿಹಾರ ಬಿಟ್ಟರೆ ಶಾಂತಿಯಿಂದ ಪರಿಹಾರ ಸಿಕ್ಕಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿ ಜವಾಬ್ದಾರಿಯುತವಾಗಿ ಮಾತಾಡಬೇಕು ಮಾಧ್ಯಮಗಳ ಮುಂದೆ ಇವತ್ತು ಸಿದ್ದರಾಮಯ್ಯ ಅವ್ರು ಹೇಳಿರ್ತಕ್ಕಂಥ ಮೊದಲನೇ ದಿನ ಸ್ಟೇಟ್ಮೆಂಟ್ಗೆ ನಾನು ಸಂಪೂರ್ಣ ವಿರೋಧವನ್ನು ನಾನು ಮಾಡ್ತೀನಿ ಇವತ್ತು ಏನು ಮೊನ್ನೆ ಇಪ್ಪತ್ತೆರಡನೇ ತಾರೀಕು ನಡೆದಂಥ ಕಾಶ್ಮೀರದಲ್ಲಿ ಒಂದು ಭಯೋತ್ಪಾದನೆ ಗುಂಡಿನ ದಾಳಿಯಲ್ಲಿ ನಮ್ಮ ದೇಶದ ಸುಮಾರು ಇಪ್ಪತ್ತಾರು ಜನ ಇವತ್ತು ಪ್ರಾಣವನ್ನು ಕಳ್ಕೊಂಡಿದ್ರು ಇದು ಒಂದು ದೊಡ್ಡ ಒಂದು ದುರಂತ ನಮ್ಮ ದೇಶಕ್ಕೆ ಏನಿವತ್ತು ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಇವತ್ತು ಉಗ್ರರು ಇನ್ನು ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಕೇಳಿ ಕೇಳಿ ಇವತ್ತು ಆ ಜಾಗದಲ್ಲಿದ್ದಂಥ ಅವರ ಪತ್ನಿ ಮತ್ತು ಮಕ್ಕಳ ಮಧ್ಯ ಇವತ್ತು ಈ ಒಂದು ದುರ್ಘಟನೆ ಇವತ್ತು ಇಡೀ ದೇಶ ಇವತ್ತು ಇನ್ನು ಖಂಡನೆ ಈ ಒಂದು ಸಂದರ್ಭದಲ್ಲಿ ಏನಿವತ್ತು ನಮ್ಮ ಭಾರತ ದೇಶವನ್ನು ಆಳಿರ್ತಕ್ಕಂಥ ನೆಹರು ಕುಟುಂಬದ ಒಬ್ಬ ಸದಸ್ಯನು ಇವತ್ತು ನಮ್ಮ ಪ್ರಿಯಾಂಕಾ ಗಾಂಧಿಯವರ ಪತ್ನಿ ಇವತ್ತು ಅವರು ಹೇಳ್ತಾ ಇದ್ದಾರೆ ಈ ದೇಶದಲ್ಲಿ ಹಿಂದೂಗಳಿಗೆ ತೊಂದರೆ ಆಗಿರೋದ್ರಿಂದ ಈ ಒಂದು ಘಟನೆ ನಡೆದಿದೆ ಅಂತ ಇದೆಲ್ಲ ಇವತ್ತು ಈ ದೇಶದ ವಿರುದ್ಧವಾಗಿ ಮಾತಾಡೋಂಥದ್ದು ಏನು ನಮ್ಮ ಸಿದ್ದರಾಮಯ್ಯವರು ಇವತ್ತು ಹೇಳಿದ್ದಾರೆ ಯುದ್ಧ ಮಾಡೋಂಥದ್ದು ಅವಶ್ಯಕತೆ ಈ ಯುದ್ಧ ಮಾಡಿಲ್ಲ ಅಂದರೆ ಇವತ್ತು ಈ ದೇಶದಲ್ಲಿ ಮುಂದೆ ನೂರ ನಲ್ವತ್ತು ಕೋಟಿ ಜನಗಳ ಒಂದು ಉತ್ತಮ ಭವಿಷ್ಯಕ್ಕಾಗ್ಬೋದು ನೂರ ನಲ್ವತ್ತು ಕೋಟಿ ಜನಗಳ ಒಂದು ಗಮನದಲ್ಲಿಟ್ಕೊಂಡು ಇವತ್ತು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಈ ಒಂದು ಪಾಕಿಸ್ತಾನದ ವಿರುದ್ಧವಾಗಿ ಇವತ್ತು ಉಗ್ರನ ಮಟ್ಟ ಹಾಕ್ಬೇಕಂತ ಹೊಟ್ಟಿದ್ದಾರೆ ಇದು ಸಂಪೂರ್ಣ ಬೆಂಬಲ ನಮ್ದಿರ್ತದೆ ಮುಂದೆ ನಾವು ನಮ್ಮ ಒಂದು ಗುರಿ ಇರ್ತಕ್ಕ ಇರತಕ್ಕಂಥದ್ದು ಈ ದೇಶದಲ್ಲಿ ಭಯೋತ್ಪಾದನೆ ಅನ್ನೋ ಒಂದು ಶಬ್ದ ಇರಬಾರ್ದು ಅದು ಬೇರೆ ಸಮೇತ ಕಿತ್ತಾಕ್ಬೇಕು ಅನ್ನೋದಕ್ಕೆ ನಾವು ಸಂಪೂರ್ಣವಾಗಿ ನಾವು ಸಹಕಾರನ ಕೊಡ್ತೀರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ